ಕುರಿ ಕೋಳಿನ ಬಲಿ ಕೊಟ್ಟರೆ ಅಂದ್ಕೊಂಡಿದ್ದ ಕೆಲಸ ಪಟ್ಟಂತ ಆಗುತ್ತೆ. ಆ ದೇವಸ್ಥಾನ ತೋರಿಸ್ತೀನಿ ಬನ್ನಿ, ಕಾಡಿನ ಮಧ್ಯದಲ್ಲಿದೆ. ಇಲ್ಲಿ ಏನೇ ಕಷ್ಟ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ಇದಾಗ್ತಾ ಇರ್ತವೆ. ಏನೇ ಕಷ್ಟ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗ್ತಾ ಇರ್ತವೆ.
ಇಲ್ಲೇ ಮಾಂಸ ಎಲ್ಲ ಮಾಡೋದು ಇಲ್ಲೇನಾ?
ಹೌದು, ಇಲ್ಲೇ ಮಾಂಸಾಹಾರ ಎಲ್ಲ ಇಲ್ಲೇ ಮಾಡೋ ಅಂಥದ್ದು.
ಹಾಂ, ಅದಕ್ಕೆ ಯಾವಾಗ ಬಂದೆಲ್ಲ ಹೆಂಗೆ ಮಾಡ್ತಾರೆ?
ಇದು ಒಂಬತ್ತು ವಾರ ಒಂಬತ್ತು ವಾರ ಪೂಜೆ ಅವರು ಹರಕೆ ಮಾಡ್ಕೊಂಡಿರ್ತಾರೆ.
ಹಾಂ
ಇವು ಒಂಬತ್ತು ವಾರ ಬರ್ತೀವಿ, ಐದು ವಾರ ಬರ್ತೀವಿ ಅಂತೇಳಿ ಆ ಅಂಥ ದಿನ ಬಂದು ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಈ ರೀತಿ ಆದ ವಾರಗಳಲ್ಲಿ ಬರ್ತಾ ಇರ್ತಾರೆ.
ಹಾಂ
ಬಂದಂಥವ್ರು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಒಂಬತ್ತು ವಾರ ಆದಮೇಲೆ ತದನಂತರ ಅವರು ಹರಕೆಗಳು ತೀರಿದ ಮೇಲೆ ಇಲ್ಲಿ ಬಂದು ಮರಿ ಕಡಿಯೋ ಅಂಥದ್ದು. ಮತ್ತು ಪ್ರತಿ ವರ್ಷ ಇಂಥ ದಿನ ಮರಿ ಕಡಿತೀವಿ, ಹುಟ್ಟದ ಹಬ್ಬದ ದಿನ ಇರ್ಬೋದು ಅಥವಾ ಏನಾದರೂ ವಿಶೇಷತೆ ಇರೋ ದಿನ ಇರ್ಬೋದು. ಮತ್ತು ಹಬ್ಬ ಆದ ಬೆಳಗ್ಗೆ ಕರುಳಿ ಅಂತ ಮಾಡ್ತಾ ಇರ್ತಾರಲ್ಲ ಅಂಥ ದಿನ ಆಗಿರ್ಬೋದು. ಇದು ಆದಿಶಕ್ತಿ ನೆಲೆಸಿರೋದ್ರಿಂದ ಆದಿಹಳ್ಳಿ ಅಂತ ಕರಿತಾ ಇರ್ತಾರೆ. ಇಲ್ಲಿಗೆ ವಿಶೇಷತೆ, ಇಲ್ಲಿ ಅಮ್ಮನವ್ರು ನೆಲೆಸಿರೋದ್ರಿಂದ ಇಲ್ಲಿಗೆ ಪ್ರತಿ ಪ್ರತಿಯೊಬ್ಬರು ಇಲ್ಲಿಗೆ ಕುಟ್ಟೆ ಗಣಪತಿ ಹೋಗಿ ಆದ ನಂತರ ಇಲ್ಲಿ ಬರೋ ಅಂಥದ್ದು. ಇಲ್ಲಿ ಕೆಲವರು ಒಂಬತ್ತು ವಾರ, ಐದು ವಾರ ಈ ಥರ ಹರಕೆ ಮಾಡ್ಕೊಂಡು ಹೋಗಿರ್ತಾರೆ. ಇಲ್ಲಿಗೆ ಮೊದಲಿಂದಾಗಿ ಇದೇ ನೀವೇ ಮೊದಲಿಗೆ ವಿಡಿಯೋ ಮಾಡ್ತಾ ಇರೋ ಅಂಥದ್ದು. ಇಲ್ಲಿಗೆ ಯಾವುದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಾಗಲಿ ಮತ್ತು ಯಾರನ್ನೇ ಆಗಲಿ ಯೂಟ್ಯೂಬರ್ಸ್ ಆಗಲಿ ಯಾರು ಬಂದು ಇದು ವಿಡಿಯೋ ಮಾಡಿದ್ದಿಲ್ಲ ಇನ್ನು. ಇಲ್ಲಿ ತುಂಬ ಉದಾಹರಣೆಗಳಿದ್ದಾವೆ. ಸಾವಿರಾರು ಜನಕ್ಕೆ ಸಾವಿರ ಸಾವಿರಾರು ಜನಗಳಿಗೆ ಇಲ್ಲಿ ಎಲ್ಪ್ ಆಗಿದೆ.
ಬಂದರೆ ಈಗ ಆಯ್ತು.
ಇಲ್ಲಿ ಬಂದಂಥವ್ರು ಯಾರಿಗೂ ಒಳ್ಳೇದಾಗಿಲ್ಲ ಅನ್ನಂಗೆ ಇಲ್ಲ. ಇಲ್ಲಿ ಬಂದಂಥವ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ. ಐದು ವಾರ ಅಥವಾ ಹನ್ ಹನ್ನೊಂದು ವಾರ, ಒಂಬತ್ತು ವಾರ ಈ ಥರ ಹರಕೆ ಮೀಸಲು ಕಟ್ಕೊಂತಾರೆ.
ಓಕೆ.
ಈ ಮೀಸಲು ಕಟ್ಕೊಂಡು ಉಂಡಿಗೆ ಹನ್ನೊಂದು ರೂಪಾಯಿ ದುಡ್ಡು ಹಾಕ್ತಾ ಇರ್ತಾರೆ ಕಾಣಿಕೆಯಾಗಿ. ಕಾಣಿಕೆಯಾಗಿ ಉಂಡಿಗೆ ಹನ್ನೊಂದು ರೂಪಾಯಿ ದುಡ್ಡು ಹಾಕ್ತಾ ಇರ್ತಾರೆ. ಮತ್ತು ಇಲ್ಲಿಗೆ ಮಾಂಸಾಹಾರ ಮಾಡಿಸ್ತಾ ಮಾಡಿಸ್ತೀವಿ. ಮತ್ತು ಅನ್ನದಾನ, ಇಲ್ಲಿ ಅನ್ನದಾನದ ವಿಶೇಷತೆ, ಇಲ್ಲಿ ಅನ್ನದಾನ ಮಾಡಿಸ್ತಾ ಇರ್ತಾರೆ. ಅದೇ ಉದ್ದೇಶಕ್ಕೋಸ್ಕರ ಇಲ್ಲಿ ಒಂಥರ ಹೆಸರುವಾಸಿ ಇದು ಒಂಥರ. ಇಲ್ಲಿಗೆ ಬರೋ ಅಂಥವ್ರು ಬೆಂಗಳೂರಿಂದ ಬರೋದಾದರೆ ಬರೋ ಮಾರ್ಗದಲ್ಲಿ ದಾವಸ್ಪೇಟೆ ಅಂತ ಸಿಗುತ್ತೆ. ದಾಬಸ್ಪೇಟೆ ಆದಮೇಲೆ ಊರ್ಡ್ಗೆರೆ ಅಂತ ಸಿಗುತ್ತೆ. ಊರ್ಡ್ಗೆರೆಯಲ್ಲಿ ಬಂದರೆ ರೈಟಿಗೆ ಒಂದು ರೋಡ್ ಸಿಗುತ್ತೆ. ರೈಟಿಗೆ ರೈಟಿಗೆ ಕಟ್ಟಾದರೆ ಕೋಳಾಲ ಅಂತ ಸಿಗುತ್ತೆ. ಕೋಳಾಲ ಬಂದು ಕೋಳಾಲದಿಂದ ಇದು ಇಲ್ಲಿಗೆ ಐದು ಕಿಲೋಮೀಟ್ರ್ ಆಗುತ್ತೆ. ಸೂರ್ಯಪುರ ಅಂತ ಹೇಳಿದ್ದು. ಸೂರ್ಯಪುರದ ಇದರಲ್ಲಿ ಆದಿಹಳ್ಳಿ ಚೌಡೇಶ್ವರಿ ಅಂತ ಬರೋ ಅಂಥದ್ದು.